बोलो भारत माता की, प्रभु श्री रामचंದ್ರ की।
ಹಿಂದುತ್ವದ ಬಗ್ಗೆ ಕೇವಲವಾದಂಥ ಮಾತುಗಳನ್ನು ಕಳೆದ ಅಧಿವೇಶನದಲ್ಲಿ ಆಡಿದ್ದಾರೆ. ಹಿಂದೂಗಳು ದಿನದ 24 ಗಂಟೆಯು ಹಿಂಸಾತ್ಮಕವಾದಿಗಳು, ನಿತ್ಯ 24 ಗಂಟೆಯು ಹಿಂಸೆ ಮಾಡ್ತಾ ಇದ್ದಾರೆ ಎಂಬ ಒಂದು ಕೀಳರಿಮೆಯ ಹೇಳಿಕೆಯನ್ನು ನೀಡಿ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ. ಅದನ್ನು ನಾವು ಖಂಡಿಸಿ ಶಬರಿಮಲೆ ಸೇವಾ ಸಮಾಜಂ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮೊಂದಿಗೆ ಶಾಸನ ಜಿಲ್ಲಾಧ್ಯಕ್ಷರು, ಶಬರಿಮಲೆ ಸೇವಾ ಸಮಾಜನ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಗಣೇಶ್ ಪೊದುವಾಲ್ ಇದ್ದಾರೆ. ಅವರನ್ನು ಈ ಪ್ರತಿಭಟನಾ ಸಭೆಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಉಡುಪಿ ಜಿಲ್ಲೆಯ ಶಾಸನ ಅಧ್ಯಕ್ಷರಾದಂಥ ಶ್ರೀಯುತ ರಾಧಾಕೃಷ್ಣ ಮೆಂಡನ್ ಅವರಿದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಉಡುಪಿ ಜಿಲ್ಲೆಯ ಶಾಸನ ಹಾಗೂ ಧಾರ್ಮಿಕ ಸಂಘ ಸಂಸ್ಥೆಗಳ ಪ್ರಮುಖರಾದಂಥ ಶ್ರೀ ವಿಜಯ ಕೊಡವೂರು ಇವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಶಾಸನ ಜಿಲ್ಲಾ ಉಪಾಧ್ಯಕ್ಷೆ ಶ್ರೀಮತಿ ಕಾತ್ಯಾಯನಿ ರಾವ್ರವರು ನಮ್ಮೊಂದಿಗಿದ್ದಾರೆ. ಹಾಗೆ ಶಾಸನ ಅನ್ಯನ್ಯ ಜವಾಬ್ದಾರಿಯ ಪ್ರಮುಖರಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಉಡುಪಿ ಜಿಲ್ಲಾ ಪ್ರಮುಖರಾದಂಥ ಶ್ರೀಯುತ ವಿಜಯ ಕೊಡವೂರು ಅವರು ಮಾತಾಡಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ತೇನೆ.
बोलो भारत माता की, ಪ್ರಭು ಶ್ರೀ ರಾಮಚಂದ್ರ ಕಿ. ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ವತಿಯಿಂದ ನಡೆಯುತ್ತಿರುವಂಥ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂಥ ಈ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರೇ, ಅದೇ ರೀತಿ ಉಡುಪಿಯ ಜಿಲ್ಲಾಧ್ಯಕ್ಷರೇ, ಸೇರಿರುವಂಥ ಎಲ್ಲ ಪದಾಧಿಕಾರಿಗಳೇ ಮತ್ತು ಅಯ್ಯಪ್ಪನ ಭಕ್ತವೃಂದದವರೇ, ಎಲ್ಲ ಧರ್ಮಕ್ಕೆ ಸಂಕಟ ಬಂದಾಗ, ಹಿಂದೂ ಧರ್ಮಕ್ಕೆ ತೊಂದರೆ ಬಂದಾಗ, ವಿಘಟನೆಯಾದಾಗ ನಾವು ಸೇರಿ ಅದನ್ನು ಪ್ರತಿಭಟಿಸುವಂಥದ್ದು ಈಗೆಲ್ಲ ಮುಂದಿನ ಕಾಲದಲ್ಲೂ ನಡೀತಾ ಇತ್ತು. ಇನ್ನು ಈ ನಮ್ಮ ಸಮಾಜದಲ್ಲಿ ರಾಕ್ಷಸರು ಅನ್ನೋದು ಪ್ರಭು ಶ್ರೀರಾಮಚಂದ್ರ ಇದ್ದಾಗಲೂ ಆವಾಗ ರಾವಣನಂತ ಒಬ್ಬ ರಾಕ್ಷಸ ಇದ್ದ. ಅದೇ ರೀತಿ ಕೃಷ್ಣನ ಸಂದರ್ಭದಲ್ಲೂ ಆ ಸಂದರ್ಭದಲ್ಲೂ ಒಬ್ಬ ರಾಕ್ಷಸನಾಗಿರುವಂಥ ಕಂಸ ಇದ್ದರು. ಆ ಕಂಸ ಮತ್ತು ರಾಕ್ಷಸನಾದಂಥ ರಾವಣನನ್ನು ವಧೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆದಷ್ಟು ರಾಮ ದೇವರು ಸಂಘಟನೆ ಮಾಡ್ತಾ ಮಾಡ್ತಾ, ಜಾಗೃತಿ ಮಾಡ್ತಾ ಮಾಡ್ತಾ ನಮ್ಮ ಈ ಹಿಂದೂ ಸಂಸ್ಕೃತಿಯನ್ನು ಉಳಿಸುವಂಥದ್ದಾಗಿದೆ. ಅದೇ ರೀತಿ ಇವತ್ತು ಈ ಧಾರ್ಮಿಕ ಸಂಘಟನೆ ನಮ್ಮ ಹಿಂದುತ್ವದ ಪರವಾಗಿ ಏನಾದರೂ ತುಚ್ಛವಾದಾಗ, ಸಮಸ್ಯೆ ಆದಾಗ ಸಂಘಟಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಮುಂದಾಳತ್ವದಲ್ಲಿ ಈ ಒಂದು ಹೃದಯ ಭಾಗದಲ್ಲಿ ಪ್ರತಿಭಟಿಸುವಂಥದ್ದಾಗ್ತಾ ಇದೆ. ಇದರ ಉದ್ದೇಶ ಏನು ಕೇಳಿದರೆ, ಒಟ್ಟು ನಮ್ಮ ದೇಶದ ಇತಿಹಾಸವನ್ನು ನಿರ್ಮಿಸಬೇಕು, ಮುಂದಿನ ದಿನ ಬಲಾಢ್ಯ ರಾಷ್ಟ್ರವನ್ನು ಕಟ್ಟಬೇಕು ಅನ್ನುವ ದೃಷ್ಟಿಯಿಂದ ಏನು ನಮ್ಮ ಸಂಸತ್ ಭವನ ಇದೆ, ಆ ಭವನದಲ್ಲಿ ಯೋಚನೆ ಮಾಡಬೇಕೇನಂದ್ರೆ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಅಲ್ಲಿ ಯೋಚನೆ ಮಾಡಬೇಕಾಗಿತ್ತು ಅಂದ್ರೆ ನಮ್ಮ ಮುಂದಿನ ಬಲಿಷ್ಠ ಭಾರತದ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಆದರೆ ಅಲ್ಲಿ ಒಬ್ಬ ರಾಕ್ಷಸ ಕೂತ್ಕೊಂಡು ಈ ದೇವರ ವಿಡಂಬನೆ ಮಾಡುವಂಥದ್ದು, ಧರ್ಮದ ವಿಡಂಬನೆ ಮಾಡುವಂಥದ್ದನ್ನು ಮಾಡಿರುವಂಥ ಸಂಗತಿ ಗೊತ್ತಿದೆ. ಉದಾಹರಣೆಗೆ ರಾಹುಲ್ ಗಾಂಧಿ ಅಂತ ಹೇಳಿದ್ರೆ ತಪ್ಪಾಗ್ಬೋದು, ಯಾಕಂದ್ರೆ ಅದು ಗಾಂಧಿ ಕುಟುಂಬದಿಂದ ಬಂದದ್ದಲ್ಲ. ರಾಹುಲ್ ಅನ್ನುವವನು ವಿರೋಧ ಪಕ್ಷದ ನಾಯಕ. ಅವನು ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡಿರುವಂಥದ್ದು, ಹಿಂದೂ ಬಗ್ಗೆ ಏನೇನೋ ತುಚ್ಛ ಹೇಳಿರುವಂಥದ್ದು ಸಂಗತಿ ಮೊನ್ನೆ ಸಂಸದಲ್ಲಿ ನಡೆಯಿರುವಂಥದ್ದು. ಅದು ನಮ್ಮ ದೇಶವೇ ತಲೆತಗ್ಗಿಸುವಂಥದ್ದನ್ನು ಮಾಡಿದ್ದಾರೆ. ಇದು ಇವರು ಮೊನ್ನೆ ಮಾಡಿರುವಂಥದ್ದು ಪ್ರಥಮ ಬಾರಿ ಅಂತಲ್ಲ. ಎಲ್ಲ ಸಂದರ್ಭಗಳಲ್ಲೂ ಹಿಂದುತ್ವವಾದಿಗಳು, ಹಿಂದೂಗಳು ಅವರು ಹಿಂಸೆ ಮಾಡುವವರು ಅಂತ ಹೇಳಿದ್ದು ಮೊನ್ನೆ ನಡೆದಿದೆ. ಅವರು ಹಿಂಸೆ ಮಾಡುವಂಥದ್ದು ಒಂದು ಅವರು ತೋರಿಸಿಕೊಡುವಂಥದ್ದು ಮಾಡಲಿ. ಯಾವ ಸಂದರ್ಭದಲ್ಲಿ ನಾವು ಹಿಂದೂಗಳು ಅವರಿಗೆ ಹಿಂಸೆ ಮಾಡಿದ್ದೇವೆ? ಬೇರೆ ಅಲ್ಪಸಂಖ್ಯಾತರಿಗಿರ್ಬೋದು, ಯಾವ ಸಂದರ್ಭದಲ್ಲಿ ಹಿಂಸೆ ಮಾಡಿದ್ದೇವೆ? ಎಲ್ಲ ಸಂದರ್ಭಗಳಲ್ಲೂ ಬೇರೆ ದೇಶದವರು, ಪ್ರಪಂಚದ ಯಾವುದೇ ದೇಶಕ್ಕೆ ನಮ್ಮ ಹಿರಿಯರು, ನಮ್ಮ ದೇಶವಾಸಿಗಳು ಅನ್ಯಾಯ ಮಾಡಿಲ್ಲ, ದಾರಿ ಎತ್ತಿಲ್ಲ, ದಂಡೆತ್ತಿಲ್ಲ. ಆದರೆ ನಮ್ಮ ದೇಶಕ್ಕೆ ಅನೇಕ ಜನರು ದಂಡೆತ್ತಿ ಬಂದಿದ್ದಾರೆ. ಡಚ್ಚರು ಇರ್ಬೋದು, ಫ್ರೆಂಚರು ಇರ್ಬೋದು, ಹೂನರು ಇರ್ಬೋದು, ಶಕರು ಇರ್ಬೋದು, ಗ್ರೀಕರು ಇರ್ಬೋದು, ಅದಷ್ಟು ಜನ ದಂಡೆತ್ತಿ ಬಂದ್ರೂ ನಾವು ಅವರ ದೇಶಕ್ಕೆ ವಾಪಸ್ ಹೋಗಿ ದಂಡೆತ್ತಲಿಲ್ಲ, ಅವರು ಯುದ್ಧ ಮಾಡಲಿಲ್ಲ. ಅನೇಕ ಸಾವು ನೋವುಗಳನ್ನು ಈ ಹಿಂದುತ್ವವಾದಿಗಳು ನಾವು ಕಂಡಿದ್ದೀವಿ, ಈ ಭಾರತ ದೇಶವಾಸಿಗಳು ಕಂಡಿದ್ದೀವಿ. ಆದರೆ ನಮಗೆ ವಾಪಸ್ ಹೇಳ್ತಾರೆ ನಾವು ಹಿಂಸೆ ಮಾಡುವವರು ಅಂತ ಹೇಳಿರುವಂಥದ್ದು. ನಾನು ಹೇಳಬೇಕು ಅಂತ ಆದರೆ ಅವರು ರಾಕ್ಷಸರಿಗೆ ಸಮಾನ ಅಂತ, ನಾನು ಹೇಳಬೇಕಾದ್ರೆ ಅವನು ಕಂಸನಿಗೆ ಸಮಾನ, ಅವನು ರಾವಣನಿಗೆ ಸಮಾನ. ಆದ್ರಿಂದ ನಾನು ಎದೆ ಎತ್ತಿ ಹೇಳ್ತೇನೆ, ನಾನೊಬ್ಬ ಹಿಂದೂ ಮತ್ತು ಹಿಂದೂ ಸಂಘಟನೆ ಪರವಾಗಿ ನಿಂತು ಈ ಒಂದು ಪ್ರತಿಭಟನೆ ಸಭೆಯಲ್ಲಿ ಹೇಳ್ತೇನೆ. ಅನೇಕ ಘಟನೆಗಳನ್ನು ನೆನಪು ಮಾಡುವಂಥ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಹುಟ್ಟಿರುವಂಥದ್ದು, ಪ್ರಭು ಶ್ರೀರಾಮಚಂದ್ರ ಜನನವಾಗಿರುವಂತಹ ಜಾಗ, ಪುಣ್ಯ ಜಾಗ ಅಂತ ನಾವು ಅದನ್ನು ಸ್ಮರಣೆ ಮಾಡ್ತೀವಿ. ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅದು. ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿರುವಂತಹ ಸಂಗತಿ ಅಂತ. ಅಮೆರಿಕದವರು ಬಂದು ಅದನ್ನು ಉತ್ಖನನ ಮಾಡ್ತಾರೆ. ಅಲ್ಲಿ ಧಾರ್ಮಿಕವಾಗಿರುವಂತಹ ಹಿಂದೂ ದೇವರ ಆಚರಣೆ ಮಾಡಿರುವಂತಹ ಪುರಾವೆಗಳು ಸಿಕ್ಕಿದೆ ಅಂತ. ಆದರೆ ಈ ಪಾಪಿಗಳು ಅದಕ್ಕೆ ಏನಾದರೂ ದೇವಸ್ಥಾನ ಮಂದಿರ ನಿರ್ಮಾಣಕ್ಕೆ ಸಾಥ್ ಕೊಟ್ಟಿದ್ದಾರಾ? ಅದನ್ನೊಬ್ಬ ಬಾಬರ ಅನ್ನುವನು ಬಂದು ಹೊಡಿತಾನೆ. ಇದು ಇತಿಹಾಸ ಎಲ್ರಿಗೂ ಗೊತ್ತಿದೆ. ಆ ಬಾಬರ ಯಾವ ಧರ್ಮದವನು, ಯಾವ ಮತದವನು, ಇವರು ಸಂಸತ್ತಿನ ಒಳಗಡೆ ನಿಂತು ನೋಡಿ ಹೇಳಿ ಅದನ್ನು ಹೇಳುವಂತ ದಮ್ಮಿದೆಯಾ ಅವನಿಗೆ? ಕೇವಲ ಅಯೋಧ್ಯೆಯ ಮಂದಿರ ಕಲ್ಲು ಮಣ್ಣುಗಳನ್ನು ಹೊಡೆದದ್ದು ಮಾತ್ರ ಅಲ್ಲ, ಅದರಲ್ಲಿ ನಮ್ಮ ಧಾರ್ಮಿಕ, ನಮ್ಮ ತಾಯಿ, ಅಕ್ಕ, ತಂಗಿಯರ ಮಾನಹರಣ ಆಗಿದೆ. ಅನೇಕ ಜನ ಹಿಂದೂರ ಕಗ್ಗೊಲೆ ಆಗಿದೆ. ಅನೇಕ ಯುದ್ಧಗಳು ನಡೆದಿದೆ. ಅನೇಕ ಕಾರ್ಯಕರ್ತರು ತಮ್ಮ ದೇಹವನ್ನು ಬಲಿದಾನವನ್ನು ನೀಡಿದ್ದಾರೆ. ಇದೆಲ್ಲ ಹಿಂಸೆ ಅಂತ ಅನಿಸುವುದಿಲ್ಲ ಈ ರಾಕ್ಷಸನಿಗೆ. ಇದು ಹಿಂಸೆ, ಯಾರು ಹಿಂಸೆ ಮಾಡಿದ್ದು? ಅವನು ಹೇಳಬೇಕಿತ್ತಲ್ಲ, ಇದನ್ನು ಯಾರು ಹಿಂಸೆ ಮಾಡಿದ್ದು? ಅಯೋಧ್ಯೆಯಲ್ಲಿ ಮಂದಿರ ರಾಮನ ಮಂದಿರವನ್ನು ತೆರವು ಮಾಡಿದ್ದು ಬಾಬರ ಅನ್ನುವನು ಯಾವ ಮತಕ್ಕೆ ಸೇರಿದವನು ಅಂತ ಹೇಳಬೇಕಿತ್ತು, ಯಾಕೆ ಹೇಳಿಲ್ಲ?
ಕಾಶ್ಮೀರದಲ್ಲಿ 10-12 ವರ್ಷದ ಹಿಂದೆ ದೀಪಾವಳಿಯಲ್ಲಿ ಪಟಾಕಿ ಹೊಡೆದಾಗ ಎರಡು ಹೊಡಿತಾ ಇತ್ತು. ಅದರಲ್ಲಿ ಅನೇಕ ನಮ್ಮ ಭಾರತದ ಯೋಧರು ಸಾವಪ್ಪನ್ನು ಅಪ್ಪಿಕೊಳ್ತಾ ಇದ್ರು, ವೀರಮರಣವನ್ನು ಅಪ್ಪಿಕೊಳ್ತಾ ಇದ್ರು. ಕಾರಣ ಏನು? ಒಂದು 3 ಜನ ಸೈನಿಕರ ತಲೆ ರುಂಡವನ್ನು ಕದ್ದುಕೊಂಡು ಹೋದರು. ಕಾರಣ ಏನು? ಅದನ್ನು ಮಾಡ್ತಾ ಇರುವಂಥವರು ಯಾವ ಧರ್ಮದವರು, ಯಾರ ಮತದವರು? ಅದನ್ನು ಯಾಕೆ ಸಂಸತ್ ಭವನದ ಒಳಗಡೆ ಇದ್ದುಕೊಂಡು ಹೇಳ್ಬೋದಿತ್ತಲ್ಲ, ಇಂಥ ಮತದವರೇ ಇಂಥವರೇ ಈ ರೀತಿ ಅನ್ಯಾಯ ಮಾಡಿದ್ದಾರೆ ಕಾಶ್ಮೀರದಲ್ಲಿ, ನಮ್ಮ ಅನೇಕ ಜನ ಯೋಧರ ಬಲಿದಾನವಾಗಿದೆ, ಅದಕ್ಕೆ ಕಾರಣ ಯಾರು, ಇಂಥ ಮತದವರಂತ ಯಾಕೆ ಹೇಳಿಲ್ಲ? ಯಾರು ಹಿಂಸೆ ಮಾಡಿದ್ರು ಅಂತ ಅದಕ್ಕೆ ಉತ್ತರ ಸಿಗ್ತಿತ್ತಲ್ವಾ? ನಲಂದಾದಂಥ ಒಂದು ಒಳ್ಳೆಯ ಒಂದು ವಿಶ್ವವಿದ್ಯಾನಿಲಯ ಇತ್ತು ನಲಂದದಲ್ಲಿ. ಅದು ಎಷ್ಟರ ಮಟ್ಟಿಗೆ ವಿಶ್ವವಿದ್ಯಾನಿಲಯ ಅಂದರೆ ನಮ್ಮ ಇಡೀ ಪ್ರಪಂಚಕ್ಕೆ ಭಂಡಾರ ಕೋಶಗಳನ್ನು ಕೊಡುವಂಥದ್ದು, ಅಧ್ಯಯನ ಕೊಡುವಂಥದ್ದು, ಆಯುರ್ವೇದಿಕ್ ಇರ್ಬೋದು, ಎಲ್ಲ ಜ್ಞಾನವನ್ನು ಕೊಡುವಂಥ ಜ್ಞಾನ ಭಂಡಾರ ನಲಂದದಲ್ಲಿತ್ತು. ಆ ನಲಂದದಲ್ಲಿರುವಂತಹ ಭಂಡಾರವನ್ನು ಬೆಂಕಿ ಹಾಕಿ ಆತ್ಮಹತ್ಯೆ ಮಾಡಿದಿರಲ್ವಾ? ಅದು ಯಾರು ಮಾಡಿದ್ದು? ಕೇವಲ ಮಣ್ಣು ಕಲ್ಲುಗಳ ಗೋಡೆಯನ್ನು ಕೆತೆಗ್ದದ್ದಲ್ಲ, ಬೆಂಕಿ ಹಚ್ಚಿ ಅದನ್ನು ಸುಟ್ಟಿದ್ದು ಮಾತ್ರ ಅಲ್ಲ, ಅದಷ್ಟು ಜನ ಸನ್ಯಾಸಿಗಳನ್ನು ಕಗ್ಗೊಲೆ ಮಾಡಿದ್ದಾರೆ, ಅದಷ್ಟು ಹಿಂದೂಗಳನ್ನು ಕಗ್ಗೊಲೆ ಮಾಡಿದ್ದಾರೆ, ಅದಷ್ಟು ಅಕ್ಕ ತಂಗಿಯ ಮಾನಹರಣ ಮಾಡಿದ್ದಾರೆ. ಇದು ಯಾರು ಮಾಡಿದ್ದು? ಇದು ಯಾವ ಮತದವನು ಮಾಡಿದ್ದು? ಇದನ್ನು ಹೇಳಬೇಕಿತ್ತಲ್ಲ. ಇದನ್ನು ಹೇಳುವಂತಹ ಧೈರ್ಯ ಆ ರಾಕ್ಷಸನಿಗಿದೆಯಾ ಅಂತ ನಾನು ಕೇಳ್ತೀನಿ. ಅವನೊಬ್ಬ ರಾಕ್ಷಸ. ಯಾಕೆ ರಾಕ್ಷಸ ಅಂತ ಹೇಳ್ತಾ ಇದ್ದೀನಿ ಅಂದರೆ, ರಾಹುಲ್ ಗಾಂಧಿ ಅಂತ ಹೇಳ್ತಾನೆ. ಯಾವ ಗಾಂಧಿಗೆ ಕುಟುಂಬ ಸಂಬಂಧ ಇರುವಂಥದ್ದು? ಮೊನ್ನೆ ಮೊನ್ನೆ ಒಂದು ಜನಿವಾರವನ್ನು ಹಾಕಿಕೊಂಡು ಹೋಗ್ತಾ ಇರುವಂಥದ್ದು. ಅವನ ತಂದೆ ಹಿಂದೂ ಅಲ್ಲ, ಅವನ ತಾಯಿ ಹಿಂದೂ ಅಲ್ಲ. ಯಾವ ರೀತಿಯ ಜನಿವಾರ ಅವನ ಮೈ ಮೇಲೆ ಇತ್ತು ಅಂತ ಕೇಳುವಂಥ ಅವಶ್ಯಕತೆ ಇದೆ. ಕೇವಲ ಒಂದು ಮತದ ಆಸೆಗೋಸ್ಕರ ತಾನು ಬೇಕಾಬಿಟ್ಟಿ ಈ ಆಶಯವನ್ನು ಹಾಕ್ತಾ ಇರುವಂಥದ್ದು ನಮಗೆಲ್ಲ ದೇಶವಾಸಿಗಳಿಗೆ ತಿಳಿರುವಂತಹ ಸಂಗತಿ. ಕಾಶ್ಮೀರದಲ್ಲಿ ಆ ಸಂಗತಿ ಆಗಿದೆ, ನಲಂದದಲ್ಲಿ ಈ ರೀತಿ ಆಗಿರುವಂಥದ್ದು. ಸೋಮನಾಥ ದೇವಸ್ಥಾನದ ಬಗ್ಗೆ ಯೋಚನೆ ಮಾಡುವಂಥ ಅವಶ್ಯಕತೆ ಇದೆ. ತುಂಬ ಸುಂದರವಾಗಿರುವಂಥ ವಿಶಾಲವಾಗಿರುವಂಥ ಒಂದು ಸೋಮನಾಥ ದೇವಸ್ಥಾನ. ಆ ಸೋಮನಾಥ ದೇವಸ್ಥಾನಕ್ಕೆ ಬಂದು ಅದನ್ನು ದಾಳಿ ಮಾಡಿರುವಂಥದ್ದು ಮಾಡಿದಾರಲ್ವ? ಅದನ್ನು ದಾಳಿ ಮಾಡುವಂಥ ಸಂದರ್ಭದಲ್ಲಿ ಕೇವಲ ಮಣ್ಣು ಗೋಡೆಗಳನ್ನು, ಕಲ್ಲು ಗೋಡೆಗಳನ್ನು ತೆಗೆದದ್ದು ಮಾತ್ರ ಅಲ್ಲ, ಅನೇಕ ಸನ್ಯಾಸಿಗಳ ಸಾವಾಗಿದೆ, ಅನೇಕ ತಾಯಿಯಂದಿರ ಅತ್ಯಾಚಾರ ಆಗಿದೆ, ಮಕ್ಕಳ ಕಗ್ಗೊಲೆಯಾಗಿದೆ, ಅನೇಕ ಪುರುಷರ ಕೊಲೆಯಾಗಿದೆ, ಅನೇಕ ವಿಗ್ರಹಗಳ ವಿಡಂಬನೆ ಆಗಿದೆ. ಅದಕ್ಕೆ ಕೈ ತುಂಡರಿಸುವಂಥದ್ದು, ಕಾಲು ತುಂಡರಿಸುವಂಥದ್ದು, ತಲೆ ತುಂಡರಿಸುವಂಥದ್ದಾಗಿದೆ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಏನು ಕೇಳಿದರೆ, ಎಲ್ಲ ಸಂದರ್ಭಗಳಲ್ಲೂ ಹಿಂದೂಗಳು ಸಹಿಸಿಕೊಂಡು ಬಂದಿದ್ದೀವಿ, ಒಟ್ಟಾಗಿ ಬದುಕಬೇಕು ಅಂತ ಯೋಚನೆ ಮಾಡಿದ್ದಾರೆ. ಹಿರಿಯರು ಹೇಳಿದ್ದಾರೆ, ಈಶ್ವರ ಅಲ್ಲ ತೇರಾ ನಾಮ ಅಂತ ಹೇಳಿದ್ದಾರೆ. ಈಶ್ವರ ವಿಷ್ಣು ಅಂತ ಆಗಬೇಕಿತ್ತು, ಆದರೆ ಗಾಂಧಿಯವರು ಅದನ್ನು ಈಶ್ವರ ಅಲ್ಲ ಅಂತ ಮಾಡಿದ್ದಾರೆ. ನಾವು ಅದನ್ನು ಒಪ್ಪಿಕೊಂಡಿದ್ದೀವಿ. ಯಾಕೆ ಅಂದರೆ ಒಂದೇ ಮನೆಯಲ್ಲಿ ಅವರ ಜೊತೆ ಬದುಕಬೇಕು ಅಂತ. ಆದರೆ ಅವರು ಯಾವತ್ತೂ ನಮ್ಮ ಜೊತೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲದ ರೀತಿಯಲ್ಲಿದ್ದಾರೆ. ನಾವು ದೇವರು ಅನ್ನುವ ಭೂಪ ತಾಯಿ ಅನ್ನುವಂಥ ಗೋವಿನ ಬಗ್ಗೆ ಯೋಚನೆ ಮಾಡುವಾಗ ಅವರು ಮಾಂಸ ಅಂತ ಯೋಚನೆ ಮಾಡುವಂಥ ಸಂಗತಿ ಇದೆ. ಆದ್ದರಿಂದ ಇದನ್ನೆಲ್ಲ ಇಟ್ಟುಕೊಂಡು ಮಾತಾಡಿರುವಂಥ ಏನೋ ರಾಹುಲ ಇದ್ದಾನೆ, ರಾಹುಲನನ್ನು ರಾವಣ ಅಂತ ಹೇಳ್ತೇನೆ. ಯಾಕೆಂದರೆ ಅವನು ಗಾಂಧಿ ಅಲ್ಲ.
ಗಾಂಧಿಯ ಹೆಸರಿಗೆ ಒಂದು ಅನ್ಯಾಯ ಅಂತ ನಮ್ಮ ರಾಷ್ಟ್ರಪಿತ ಅಂತ ಹೇಳ್ಬೋದು ಅಥವಾ ಮಹಾತ್ಮರು ಅಂತ ಹೇಳ್ತಾರೆ ನಾವು ಮಹಾತ್ಮ ಗಾಂಧಿಯನ್ನು. ಆದರೆ ಆ ಗಾಂಧಿಯ ಸರ್ನೇಮನ್ನು ಇಟ್ಕೊಂಡು ಗಾಂಧಿ ಅಲ್ಲದವನು, ಹಿಂದೂ ಅಲ್ಲದವನು ಗಾಂಧಿಯ ಹೆಸರನ್ನು ಹಾಳು ಮಾಡ್ತಾ ಇದ್ದಾನೆ, ಅವರ ಮರ್ಯಾದೆಯನ್ನು ತೆಗೆತಾ ಇದ್ದಾನೆ ಅಂತ ಹೇಳ್ತೀನಿ. ಅದೇ ರೀತಿ ಕೇವಲ ಗಾಂಧಿಯ ಅಂತ ಹೇಳ್ತಾ ಗಾಂಧಿಯ ಮರ್ಯಾದೆ ಮಾತ್ರ ತೆಗೆದಲ್ಲ, ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಕಾಂಗ್ರೆಸ್ಸನ್ನು ಒಂದು ಮೋಸ ಮಾಡಿರುವಂಥದ್ದಾಗಿದೆ. ಇಡೀ ದೇಶಕ್ಕೆ ನಾನೊಬ್ಬ ಗಾಂಧಿ ಅಂತ ಹೇಳಿ, ನಾನೊಬ್ಬ ಹಿಂದೂವಾದಿ ಅಂತ ಹೇಳಿ, ಹಿಂದೂ ಅಂತ ತೋರಿಸಲಿಕ್ಕೆ ಜನಿವಾರವನ್ನು ಹಾಕೊಂಡಿರುವಂತಹ ರಾಹುಲ್ ಅನ್ನೋ ರಾಕ್ಷಸ ಯಾರಿದ್ದಾರೆ, ಇದು ರಾಕ್ಷಸ. ಯಾಕೆಂದರೆ ರಾವಣನ ರೀತಿಯಲ್ಲೇ ಇದು ಅನ್ಯಾಯ ಮಾಡಿರುವಂಥದ್ದು ಹಿಂದೂ ಧರ್ಮಕ್ಕೆ, ಕಂಸನ ರೀತಿಯಲ್ಲೇ ಅನ್ಯಾಯ ಮಾಡಿರುವಂಥದ್ದು ಹಿಂದೂ ಧರ್ಮಕ್ಕೆ. ಆದ್ದರಿಂದ ಈ ರೀತಿಯ ವ್ಯವಸ್ಥೆ, ಈ ರೀತಿಯ ಅನೇಕ ನೋವುಗಳಾದಾಗಲೂ ಯಾವುದೇ ಸಂದರ್ಭಕ್ಕೂ ಇದು ಯಾವ ಮತದವನು ಮಾಡಿಲ್ಲ ಅಂತ ಹೇಳಿದ್ದಾರೆ, ಹೇಳಿಲ್ಲ. ಕೇವಲ ಹಿಂದೂ ಧರ್ಮಕ್ಕೆ ಎಲ್ಲ ಸಂದರ್ಭಗಳಲ್ಲೂ ಅನ್ಯಾಯವಾದಾಗ ಹಿಂದೂಗಳಲ್ಲೇ ಅದನ್ನೇ ಪ್ರತಿಭಟಿಸುವಂಥದ್ದಾಗಿದೆ. ಅದಕ್ಕೋಸ್ಕರ ಇವತ್ತು ಅಯ್ಯಪ್ಪ ಸೇವಾ ಸಮಾಜದವರು ಪ್ರತಿಭಟಿಸುವುದರ ಮೂಲಕ ಇದನ್ನು ನಾವು ಖಂಡಿಸ್ತೀವಿ. ಇದಕ್ಕೆ ವಿರೋಧವಾಗಿ ಇನ್ನಷ್ಟು ಕೆಲಸವನ್ನು ಮಾಡ್ತೀವಿ, ಇನ್ನಷ್ಟು ಸಂಘಟನೆ ಮಾಡುವ ಮುಖಾಂತರ ನಾವು ಈ ದೇಶವನ್ನು ಬಲಾಢ್ಯ ಮಾಡ್ತೀವಿ ಮತ್ತು ರಾಮರಾಜ್ಯ ಮಾಡಬೇಕು ಅನ್ನೋ ಕಲ್ಪನೆ ಇದೆ. ರಾಮರಾಜ್ಯ ಅಂದರೆ ಯಾರೊಬ್ಬ ಬೇರೆ ಮತದವನು ಈ ದೇಶವನ್ನು ಬಿಟ್ಟು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲ. ರಾಮರಾಜ್ಯದ ಕಲ್ಪನೆ ಏನು ಅಂದರೆ ಒಟ್ಟಾಗಿ ನಾವು ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನೋದು ಮಾತ್ರ. ನಾವು ಯಾರಿಗೂ ಓಡಬೇಕು, ಯಾರಿಗೂ ಹೊಡಿಬೇಕು, ಯಾರನ್ನು ಇದು ಮಾಡಬೇಕು ಅಂತಲ್ಲ. ಈ ಹಿಂದೂಗಳಿಗೆ ಅನೇಕ ಅನ್ಯಾಯಗಳಾಗ್ತಾ ಇದೆ. ಮೊನ್ನೆ ಮೊನ್ನೆ ಒಂದು ಸರ್ಕಾರಿ ಅಂಕಿಅಂಶದ ಪ್ರಕಾರ ದಿನಕ್ಕೆ 400ರಿಂದ 500 ಹಿಂದೂ ಹುಡುಗಿಯರನ್ನು ಮತಾಂತರ ಮಾಡುವಂಥದ್ದಾಗ್ತಾ ಇದೆ. ದಿನಕ್ಕೆ 400ರಿಂದ 500 ಹಿಂದೂ ಹುಡುಗಿಯರನ್ನು ಇಡೀ ದೇಶದಲ್ಲಿ ಮತಾಂತರ ಮಾಡ್ತಾ ಇದ್ದಾರಂತಾದರೆ ನಮ್ಮ ಸಂಖ್ಯೆ, ನಮ್ಮ ಹಿಂದೂಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ ಅನ್ನೋದು ಸತ್ಯ. ಉದಾಹರಣೆಗೆ ಎಲ್ಲೇ ನಾವು ಪಾಕಿಸ್ತಾನ ಅಂತ ಹೇಳ್ತೀವಿ, ಅಲ್ಲಿ ಸಾಧಾರಣ 20% ಹೆಚ್ಚು ಹಿಂದೂಗಳಿದ್ದರು. ಈಗ ಇರುವಂಥದ್ದು ಕೇವಲ 2.3%, 2ರಿಂದ 5% ಹಿಂದೂಗಳಿದ್ದಾರೆ. ಎಲ್ಲಿಗೆ ಹೋದ್ರವರು? ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಒಂದಷ್ಟು ಹಿಂದೂಗಳಿದ್ದಾರೆ, ಈಗ ಇರುವಂಥದ್ದು ಕೇವಲ ಒಂದು 10% ಹಿಂದೂಗಳು. ಎಲ್ಲಿ ಹೋದ್ರವರು? ಸ್ವಾತಂತ್ರ್ಯ ಪೂರ್ವದ ಒಂದು ಘಟನೆ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. 1947 ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತ ನಾವು ಸಂಭ್ರಮ ಪಡ್ತಾ ಇರುವಂಥ ಸಹ ಕಾಲಘಟ್ಟ. ಆದರೆ ಅದಕ್ಕಿಂತ ಮುಂಚೆ ಆಗಸ್ಟ್ 14ರ ರಾತ್ರಿಯಲ್ಲಿ ಆ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಏನು ಕೇಳಿದರೆ, ಲಾಹೋರ್ನಿಂದ ಒಂದಷ್ಟು ಹೆಣಗಳ ರಾಶಿ ಬರ್ತಾ ಇದೆ. ಲಾಹೋರ್ನಿಂದ ಟ್ರೈನಲ್ಲಿ ಒಂದಷ್ಟು ಹೆಣಗಳ ರಾಶಿ. ಕಾರಣ ಏನು? ಅಲ್ಲಿರುವಂತಹ ಹಿಂದೂಗಳನ್ನು ಕಗ್ಗೊಲೆ ಮಾಡಿ, ಕೊಲೆ ಮಾಡಿ ಆ ರೈಲಿನ ಬೋಗಿಗಳಲ್ಲಿ ಹಾಕಿ ಕಲಿಯಿಸುವಂಥದ್ದನ್ನು ಮಾಡಿದ್ದಾರೆ. ಆದರೆ ನಮ್ಮ ಹಿರಿಯರು ನಮಗೆ ಸೂಚನೆ ಕೊಡ್ತಾರೆ ಏನು ಕೇಳಿದರೆ, ನಾವು ಎಲ್ಲ ಅಲ್ಪಸಂಖ್ಯಾತರನ್ನು ಮರ್ಯಾದೆಯಿಂದ ಅದು ಗಡಿ ದಾಟಿಸಬೇಕು ಅನ್ನೋ ಸೂಚನೆ. ಏನು ಅಜಗಜಾಂತರ ವ್ಯತ್ಯಾಸ ಇದೆಯಪ್ಪ? ಈ ವ್ಯತ್ಯಾಸಕ್ಕೆ ಕಾರಣ ಏನು ಕೇಳಿದರೆ ನಮ್ಮ ಈ ಮೃದು ಧೋರಣೆ ಅಂತ ಅನಿಸ್ತದೆ. ಅದಕ್ಕಿಂತ ಈ ಒಂದು ಪ್ರತಿಭಟನೆಯ ಮುಖಾಂತರ, ಜಿಲ್ಲಾಧ್ಯಕ್ಷರ ಮುಖಾಂತರ ನಾವು ಒಂದು ಕರೆ ಕೊಡುವುದು ಏನಂದರೆ, ಎಲ್ಲ ಹಿಂದೂಗಳು ಜಾಗೃತರಾಗಬೇಕು. ಎಲ್ಲ ಹಿಂದೂಗಳು ಯಾವ ರೀತಿಯಲ್ಲಿ ಜಾಗೃತರಾಗಬೇಕು ಕೇಳಿದರೆ, ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಬೇಕು. ಚಿಕ್ಕಂದಿರುವಾಗಲೂ ಈ ದೇಶದ ಬಗ್ಗೆ, ಈ ಧರ್ಮದ ಬಗ್ಗೆ ಪ್ರೀತಿಯನ್ನು ಕಲಿಸಬೇಕು, ಅಷ್ಟು ಮಾತ್ರ. ಯಾಕಂದರೆ ಇಷ್ಟು ಅನ್ಯಾಯದ ಬಗ್ಗೆ ನಾವು ಹೋಗಿ ಹೋರಾಟ ಮಾಡಬೇಕು, ನಾವು ಅವರನ್ನು ಕಡಿಬೇಕು, ಬಡಿಬೇಕು ಅಂತ ಹೇಳಿಲ್ಲ.
ಆದ್ದರಿಂದ ಹಿಂದೂಗಳು ದಯವಿಟ್ಟು ತಮ್ಮ ತಮ್ಮ ಮನೆಯಲ್ಲಿ ರಾಮನ ರೀತಿಯ ಮಕ್ಕಳನ್ನು ಹುಟ್ಟಿಸಬೇಕು. ರಾಮರಾಜ್ಯ ಆಗಬೇಕು ಅಂತ ಆದರೆ ರಾಮನ ರೀತಿಯ ಮಕ್ಕಳನ್ನು ಹುಟ್ಟಿಸುವಂಥ, ಅವರಿಗೆ ಸಂಸ್ಕಾರ ಕೊಡುವಂಥದ್ದಾಗಬೇಕು. ನಮ್ಮ ಮಕ್ಕಳು ಹೆಣ್ಣು ಮಕ್ಕಳಾದರೂ ಲವ್ ಜಿಹಾದ್ಗೆ ಬಲಿಯಾಗದ ರೀತಿಯಲ್ಲಿ ನೋಡಿಕೊಳ್ಳುವಂಥ ಅವಶ್ಯಕತೆ ಇದೆ. ಎಲ್ಲ ಸಂದರ್ಭಗಳಲ್ಲೂ ಚುನಾವಣೆ ಸಂದರ್ಭ ಬಂದಾಗ ನಾವು ನಾವು ಜಾತಿ ಅನ್ನುವ ದೃಷ್ಟಿಯಿಂದ ವಿಡಂಬನೆ ಆಗ್ತೀವಿ, ಅಂತರ ಕಾಯ್ದುಕೊಳ್ತೀವಿ. ದಯವಿಟ್ಟು ಅದನ್ನು ಮಾಡದೆ ನಾವು ಯೋಚನೆ ಮಾಡಬೇಕು ಅನ್ನಂದರೆ ನಮಗೆ ಮೊದಲು ಈ ನೆಲ ಬೇಕು, ಈ ಧರ್ಮ ಬೇಕು, ಈ ದೇವರು ಬೇಕು. ಧರ್ಮ ಮತ್ತು ದೇವರು ಎರಡು ಒಂದು ನಾಣ್ಯದ ಎರಡು ಮುಖ ಅಂತ ಹೇಳ್ತಾರೆ, ನಿಜವಾಗಿ ಸರಿ ಇದೆ. ಅದಕ್ಕೋಸ್ಕರ ಯಾವುದೇ ಚುನಾವಣೆ ಬರಲಿ, ಆ ಸಂದರ್ಭದಲ್ಲಿ ನಾವು ಧರ್ಮದ ಬಗ್ಗೆ ಯೋಚನೆ ಮಾಡುವಂಥದ್ದು, ದೇಶದ ಬಗ್ಗೆ ಯೋಚನೆ ಮಾಡುವಂಥದ್ದಾಗಬೇಕು. ಆ ರೀತಿಯಲ್ಲಿ ಈ ಮೊನ್ನೆ ಆಗಿರುವಂತಹ ಸಂಸತ್ನಾಗಿರುವಂತಹ ರಾಹುಲ್ ಅನ್ನುವ ಒಬ್ಬ ರಾಕ್ಷಸ, ಅವನು ಮಾಡಿರುವಂಥ ಅನ್ಯಾಯ, ಹಿಂದೂ ಧರ್ಮಕ್ಕೆ ಎಲ್ಲ ಸಂದರ್ಭಗಳಲ್ಲೂ ಮಾಡಿರುವಂಥ ಅನ್ಯಾಯವನ್ನು ನಾವು ಈ ಸಂದರ್ಭದಲ್ಲಿ ಈ ಸಂಘಟನೆಯ ಮುಖಾಂತರ ಖಂಡಿಸ್ತೀವಿ. ಮುಂದಿನ ದಿನಗಳಿಗೆ ಅದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಕರೆಯನ್ನು ಕೊಡ್ತಾ, ಈ ಒಂದು ಅವಕಾಶವನ್ನು ನೀಡಿದಂತಹ ಜಿಲ್ಲಾಧ್ಯಕ್ಷರು ಮತ್ತು ಸಮಿತಿಗೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮ.
ಭಾರತ್ ಮಾತಾ ಕಿ ವಂದೇ ವಂದೇ.
ಈಗಾಗಲೇ ನಮ್ಮ ಸಂಘದ ಪ್ರಮುಖರಾದ ವಿಜಯ್ ಕೊಡವರವರು, ರಾಹುಲ್ ಗಾಂಧಿ ಅಲ್ಲ ಅವರು ನಮ್ಮ ಪ್ರಜಾಪ್ರಭುತ್ವದ ದೇವಸ್ಥಾನವಾದ ಸಂಸತ್ತಿನಲ್ಲಿ ಕೂತ್ಕೊಂಡು ನಮ್ಮ ಹಿಂದುತ್ವ, ಹಿಂದೂಗಳಿಗೆ ವಿರುದ್ಧವಾಗಿ ಅವಹೇಳನ ಮಾಡಿರುವ ಬಗ್ಗೆ ಈಗಾಗಲೇ ಅವರು ಮಾತಾಡಿದ್ದಾರೆ. ನಾನು ಒಂದು ಮಾತು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸುಮಾರು ಒಂದು ವರ್ಷ ಆಗಿರ್ಬೋದು, ಇದೇ ಕೇರಳದ ಗುಜರಾಯಿ ಸಚಿವರು ಅಯ್ಯಪ್ಪ ಸ್ವಾಮಿಯವರಿಗೆ, ಅಯ್ಯಪ್ಪ ಭಕ್ತರಿಗೆ ಅವಹೇಳನ ಮಾಡಿದಾಗ ನಾವು ಇಲ್ಲಿ ಒಂದು ಪ್ರತಿಭಟನೆ ಮಾಡಿದರು. ಅದರಲ್ಲಿ ನಾವು ಕೇರಳದ ಹಿಂದೂಗಳಿಗೆ, ನಮ್ಮ ಸಹೋದರರಿಗೆ ನಾವೊಂದು ಕರೆ ಕೊಟ್ಟಿದ್ದರು, ಮುಂದಿನ ಚುನಾವಣೆಯಲ್ಲಿ ಕಮ್ಯುನಿಸ್ಟಿಗೆ ಯಾರು ಓಟ್ ಹಾಕಬಾರ್ದು, ಎಲ್ಲ ಅವರ ಯಾವುದೇ ಕ್ಯಾಂಡಿಡೇಟ್ ಇರಲಿ ಅವರಿಗೆ ಸೋಲಿಸಬೇಕು. ಕೇರಳದ ಹಿಂದೂಗಳು ತಕ್ಕ ಉತ್ತರ ಕೊಟ್ಟಿದ್ದಾರೆ. 20 ಸೀಟಲ್ಲಿ ಖಾಲಿ ಈ ಸಲ ಒಂದೇ ಸೀಟ್ ಅವರಿಗೆ ಕಮ್ಯುನಿಸ್ಟಿಗೆ ಸಿಕ್ಕಿದ್ದು ಅನ್ನೋದು ಸತ್ಯ ಅಂತ. ಅದೇ ರೀತಿಯಲ್ಲಿ ಈಗ ನಾನು ಹೇಳ್ತಾ ಇದ್ದೇನೆ, ನಮ್ಮ ಎಲ್ಲ ಕರ್ನಾಟಕದ, ನಮ್ಮ ಮಂಗಳೂರಿನ ಎಲ್ಲರೂ ಸೇರಿ ಇನ್ನು ಮುಂದೆ ಕಾಂಗ್ರೆಸ್ಸಿಗೆ ಯಾರು ಓಟ್ ಹಾಕಬಾರ್ದು. ರಾಕ್ಷಸರ ಅಂತ ಹೇಳಿದ್ರೆ ಈಗ ಖಾಲಿ ರಾಹುಲ್ ಗಾಂಧಿ ಮಾತ್ರ ಅಲ್ಲ, ನಮ್ಮ ಇತಿಹಾಸದಲ್ಲಿ ಕೂಡ ಇತ್ತು. ಸ್ವಾಮಿ ಅಯ್ಯಪ್ಪ ದೇವರು ಮಹಿಷಿ ಎಂಬ ರಾಕ್ಷಸಿಗೆ ನಾವು ನಿಗ್ರಹ ಮಾಡಿ ಅವರು ಧರ್ಮ ರಕ್ಷಣೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ಕಥೆಗಳಿದೆ. ಈಗಿನ ರಾಕ್ಷಸ ರಾಹುಲು, ನಾವು ಅವನಿಗೆ ಒಂದು ಕೈಯಲ್ಲಿ ಈ ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ಅದರ ಬಗ್ಗೆ ಮಾತಾಡ್ತಾನೆ. ಆದರೆ ABCD ಅವನಿಗೆ ಗೊತ್ತಿರೋದಿಲ್ಲ, ಒಂದು ಪೇಜ್ ಕೂಡ ಅವ ಅದರಲ್ಲಿ ನೋಡಲಿಲ್ಲ ಅವ. ಅದೇ ರೀತಿಯಲ್ಲಿ ಅವನಲ್ಲಿ ಕೂತ್ಕೊಂಡು ಸನಾತನ ಧರ್ಮದ ಬಗ್ಗೆ ಹೇಳ್ತಾನವ. ಅವನು ಯಾರು ಹಿಂದೂ ಅಲ್ಲವ, ಅವ ಅರ್ಧ ಹಿಂದೂ, ಇಟಲಿಯಿಂದ ಬಂದವ. ಮತ್ತು ಇನ್ನೊಂದು ಮಾತು ನಾನು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇಲ್ಲಿನ ಕಾಂಗ್ರೆಸ್ಸು ನಾಯಕರ ಒತ್ತಡದಿಂದ ನಮ್ಮ ಹಿಂದುತ್ವದ ನಾಯಕರ ಮೇಲೆ ಕೇಸ್ ಹಾಕಿ, ದೂರುಗಳ ಹಾಕಿ, ಅವರ ಕೇಸ್ ಹಾಕಿ ನೀವು ಇದು FIR ಮಾಡ್ತಾ ಇದ್ದೀರಿ. ಅವರೊಬ್ಬರಲ್ಲ, ಇಬ್ಬರಲ್ಲ, 3 ಜನ ಶಾಸಕರಲ್ಲ, ಸಂಸದರಿರ್ಬೋದು. ಅವರ ಹಿಂದೆ ನನ್ನಂತಹ ಸಾವಿರಾರು ಹಿಂದುತ್ವದ ಕಾರ್ಯಕರ್ತರು ಅವರ ಹಿಂದೆ ಇದ್ದೇವೆ ಅಂತೇಳಿ ನಿಮ್ಮ ಈ ಅವಸರದಲ್ಲಿ ನಾನೊಂದು ನಿಮಗೆ ಒಂದು ಮಾತು ನಾನು ಕೊಡ್ತಾ ಇದ್ದೇನೆ. ಈಗ ಈಗ ನನಗೆ ಇನ್ನು ಮುಂದೆ ನಾವು ಇಲ್ಲಿ ಇವತ್ತು ಸೇರಿರುವಂಥ ಎಲ್ಲ ಇವರು ವಿಜಯ್ ಕೊಡವರು ಇರಲಿ, ನಮ್ಮ ಉಡುಪಿಯ ಅಧ್ಯಕ್ಷರು ಇರಲಿ ಮತ್ತು ನಮ್ಮ ಸಹೋದರಿಯವರು ಕಾತ್ಯಾಯನಿ ರಾವ್ ಎಲ್ಲರೂ ಇದ್ದಾರೆ. ಎಲ್ಲರಿಗೆ ಇವತ್ತು ಬಂದು ಸೇರಿರುವ ಎಲ್ಲರಿಗೆ ನಾನು ನನ್ನ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು ಅವಕಾಶ.
ಒಂದೇ
ರಾಹುಲಿಗೆ ರಾಹುಲಿಗೆ ಹಿಂದೂ ವಿರೋಧಿ ರಾಹುಲಿಗೆ ಹಿಂದೂ ವಿರೋಧಿ ರಾಹುಲಿಗೆ ಧಿಕ್ಕಾರ, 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 ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ರಾಹುಲ್ಗೆ ಧಿಕ್ಕಾರ, ರಾಹುಲ್ಗೆ ಧಿಕ್ಕಾರ.
ಆಘಾತ ಆದಾಗ, ಹಿಂದೂ ಧರ್ಮಕ್ಕೆ ಧಕ್ಕೆ ಬಂದಾಗ, ಹಿಂದೂ ಧರ್ಮಕ್ಕೆ ಏನಾದರೂ ಅಹಿತಕರ ಘಟನೆ, ಅಹಿತಕರ ಹೇಳಿಕೆ ಯಾರಾದರೂ ಕೊಟ್ಟಾಗ ನಮ್ಮ ಸಾಸ್ ಸಂಘಟನೆಯು ಯಾವಾಗಲೂ ವಿರೋಧಿಸುವಲ್ಲಿ ಮುಂಚೂಣಿಯಲ್ಲಿ ಇರುತ್ತದೆ ಎಂದು ಹೇಳುತ್ತಾ, ಇಂದಿನ ಈ ಸಾಸ್ ಆಯೋಜಿತ ಈ ಪ್ರತಿಭಟನಾ ಸಭೆಯಲ್ಲಿ ಮುಖ್ಯ ಭಾಷಣವಾಗಿ ಮಾತಾಡಿದಂಥ ಉಡುಪಿ ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ಧಾರ್ಮಿಕ ಪ್ರಮುಖರಾದಂಥ ವಿಜಯ್ ಕೊಡೆಯೂರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಹಾಗೆ ನಮ್ಮ ದಕ್ಷಿಣ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಗಣೇಶ್ ಪದ್ವಾಲಿ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಹಾಗೆ ನಮ್ಮ ಈ ಪ್ರತಿಭಟನೆಯಲ್ಲಿ ಅಮೂಲ್ಯ ಸಮಯ ಕೊಟ್ಟು ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು ಮತ್ತು ವಿವಿಧ ಸಂಘಟನೆಯ ಕಾರ್ಯಕರ್ತರಿಗೂ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ನಂತರ ಸಹಕಾರ ಕೊಟ್ಟ ಆರಕ್ಷಕ ಠಾಣೆಯ ಸಿಬ್ಬಂದಿಗಳಿಗೂ ಮಾಧ್ಯಮ ಮಿತ್ರರಿಗೂ ಧನ್ಯವಾದ ಹೇಳುತ್ತಾ ಧನ್ಯವಾದ ಕಾರ್ಯಕ್ರಮ ಮುಗಿಸ್ತೇನೆ.
ಹಲೋ.